ನಮಸ್ತೆ, ಇವತ್ತು ಮಂಗಳೂರಿನ ಪುಂಡಿ ಮಾಡುವುದು ಹೇಗೆ ಅಂತ ತೋರಿಸಿಕೊಡ್ತೇನೆ. ಇದು 2 ಗ್ಲಾಸು ವೈಟ್ ರೈಸು, ದೋಸೆ ಅಕ್ಕಿ, ಆಮೇಲೆ ಅರ್ಧ ಗ್ಲಾಸು ಬಾಯ್ಲ್ಡ್ ರೈಸು, ಕುಚ್ಚಲಕ್ಕಿ. ನಾವು ಮಂಗಳೂರಲ್ಲಿ ಅನ್ನ ಊಟ ಮಾಡ್ತೇವೆ, ಕುಚ್ಚಲಕ್ಕಿ. ಆ ಅನ್ನ ಊಟ ಕುಚ್ಚಲಕ್ಕಿನ ಅರ್ಧ ಗ್ಲಾಸು ಮತ್ತು 2 ಗ್ಲಾಸು ವೈಟ್ ರೈಸು ಹಾಕಿ ಚೆನ್ನಾಗಿ ತೊಳೆದು, 2-3 ಸರ್ತಿ ತೊಳೆದು ನೆನೆಸಿಟ್ಟಿರೋದು. ಆಮೇಲೆ ತಿರ್ಗಾ ಇವತ್ತು ಬೆಳಿಗ್ಗೆ ನೈಟ್ ನೆನೆಸಿಟ್ಟಿರೋದು, ಬೆಳಿಗ್ಗೆ ತಿರ್ಗಾ 2-3 ಸರ್ತಿ ತೊಳೆದು ಇದನ್ನು ಇವಾಗ ಮಿಕ್ಸಿ ಮಾಡಿ ನೈಸಾಗಿ ರುಬ್ಬಬೇಕು. ಈಗ 1 ಚಮಚ ಕಲ್ಲುಪ್ಪು ಹಾಕಿದ್ದೇನೆ. ಕಲ್ಲುಪ್ಪು ಹಾಕಿ ಮಿಕ್ಸಿಯಲ್ಲಿ ನೈಸಾಗಿ ರುಬ್ಬಿ, ಇಷ್ಟು ನೈಸಾಗಿ ಸ್ವಲ್ಪ ದೋಸೆಗೆ ನಾವು ರುಬ್ತೇವಲ್ಲ ಹಾಗೆ ರುಬ್ಬಿ ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು, ಸ್ವಲ್ಪ ಗಟ್ಟಿಯಾಗಿ. ಯಾಕಂದರೆ ನಾವು ಕಡುಬು ಥರ ಅದನ್ನು ಉಂಡೆ ಮಾಡಿ ಬೇಯಿಸಬೇಕಲ್ವ, ಅದಕ್ಕೆ ಸ್ವಲ್ಪ ಬಾಣಲೆಗೆ ಹಾಕಿ ಇದು ಬಿಸಿ ಮಾಡಬೇಕು ಸ್ವಲ್ಪ. ಒಂದು ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ತೆಂಗಿನೆಣ್ಣೆ, ನಾವು ತೆಂಗಿನೆಣ್ಣೆ ಯೂಸ್ ಮಾಡ್ತೇವೆ. ತೆಂಗಿನೆಣ್ಣೆ ಹಾಕಿ ಇದು ಸ್ವಲ್ಪ ಬಿಸಿ ಮಾಡಬೇಕು. ಈಗ ತೆಂಗಿನೆಣ್ಣೆ ಹಾಕಿದ್ದೇನೆ. ಇದಕ್ಕೆ ಈ ಹಿಟ್ಟು, ರುಬ್ಬಿದ ಹಿಟ್ಟನ್ನು ಇದಕ್ಕೆ ಹಾಕಬೇಕು. ಗ್ರೈಂಡರಲ್ಲಿ ಹಾಕೋದಾದರೆ ಗಟ್ಟಿಯಾಗಿ ರುಬ್ಬಿ ಅದನ್ನು ಉಂಡೆ ಮಾಡಿ ಬೇಯಲಿಕ್ಕೆ ಇಡಲಿಕ್ಕೆ ಆಗ್ತದೆ. ಇದು ನಾವು ಮಿಕ್ಸಿಯಲ್ಲಿ ಹಾಕೋದ್ರಿಂದ ಹಿಟ್ಟು ಸ್ವಲ್ಪ ತೆಳುವಾಗ್ತದೆ, ಅದು ಗಟ್ಟಿಯಾಗಿ ರುಬ್ಬಲಿಕ್ಕೆ ಆಗೋದಿಲ್ಲ, ನೀರು ಹಾಕಬೇಕಾಗ್ತದೆ. ಅದಕ್ಕೆ ನಾವು ಹೀಗೆ ಸ್ವಲ್ಪ ಬಿಸಿ ಮಾಡಬೇಕಾಗ್ತದೆ. ಸ್ವಲ್ಪ ನೀರು ಹಾಕೋಣ. ಸಣ್ಣ ಉರಿಯಲ್ಲಿ ಹೀಗೆ ತಿರುಗಿಸ್ಬೇಕು, ಸಣ್ಣ ಉರಿಯಲ್ಲಿ ಇಡಬೇಕು. ಸ್ವಲ್ಪ ಬಿಸಿ ಆದಮೇಲೆ ಆಫ್ ಮಾಡಬೇಕು.
ನೋಡಿ, ಹೀಗೆ ತಿರುಗಿಸ್ತಾ ಇರಬೇಕು. ನಾನು ರುಬ್ಬಬೇಕಾದ್ರೆ ಉಪ್ಪು ಒಂದು ಸ್ಪೂನು ಹಾಕಿದ್ದೇನೆ. ಆಮೇಲೆ ರುಚಿಗೆ ನೋಡಿ, ರುಚಿ ಉಪ್ಪು ನೋಡಿಬಿಟ್ಟು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಈಗ ಉಪ್ಪು ಕಡಿಮೆ ಇದೆ ಅಂತ ಅನಿಸಿದರೆ ಅದಕ್ಕೆ ಒಂದು ಸ್ವಲ್ಪ ಆಮೇಲೆ ನೋಡಿಬಿಟ್ಟು ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕ್ಬೋದು. ನಾನು ರುಬ್ಬಬೇಕಾದ್ರೆ ಕಲ್ಲುಪ್ಪು ಹಾಕಿದ್ದೆ. ಆಮೇಲೆ ಉಪ್ಪು ಏನಾದರೂ ಕಡಿಮೆ ಇದೆ ಅಂತ ಅನಿಸಿದ್ರೆ ನೀವು ಸ್ವಲ್ಪ ಪುಡಿ ಉಪ್ಪು ಆಮೇಲೆ ತಿರುಗಿಸ್ಬೇಕಾದ್ರೆ, ಬಿಸಿ ಮಾಡಬೇಕಾದ್ರೆ ಹಾಕ್ಬೋದು. ಹೀಗೆ ತಿರುಗಿಸ್ತಾ ಇರಬೇಕು ಅದು ಗಟ್ಟಿ ಆಗೋ ತನಕ. ಇಷ್ಟು ಗಟ್ಟಿ ಆಗುವವರೆಗೂ ತಿರುಗಿಸ್ತಾ ಇರಬೇಕು. ಇಷ್ಟು ಗಟ್ಟಿ ಆದಮೇಲೆ ಇದನ್ನು ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಡಿ ಸ್ವಲ್ಪ. ನೋಡಿ, ಇಷ್ಟು ಗಟ್ಟಿ ಆಗೋವರೆಗೂ ತಿರುಗಿಸ್ಬೇಕು. ಇಷ್ಟು ಗಟ್ಟಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಈಗ ಕೈ ಒದ್ದೆ ಮಾಡಿಕೊಂಡು ಈ ಥರ ಇದು ಕಡುಬುನ ಕೈ ಸ್ವಲ್ಪ ನೀರಲ್ಲಿ ಒದ್ದೆ ಮಾಡಿಕೊಂಡು ಹೀಗೆ ಉಂಡೆ ಮಾಡಬೇಕು. ಉಂಡೆ ಮಾಡಲಿಕ್ಕೆ ಒಂದು ನಿಮಿಷ. ಈ ಥರ ಕಪ್ ಶೇಪು ರೌಂಡಾಗೂ ಕೂಡ ಮಾಡ್ಬೋದು. ಈ ಥರ ಕಪ್ ಶೇಪಲ್ಲಿ ಈ ಥರ ನೀವು ಕಪ್ ಶೇಪು ಮಾಡ್ಬೋದು. ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ. ಈ ಥರ ಮಾಡಿದ್ರೆ ಬೇಗ ಬೇಯ್ತದೆ, ಒಳಗಡೆ ಎಲ್ಲ ಬೇಯ್ತದೆ. ಈಗ ನೋಡಿ, ಇದನ್ನು ಉಂಡೆ ಉಂಡೆ ರೌಂಡಾಗಿ ಈ ಥರನೂ ಬೇಯಲಿಕ್ಕೆ ಇಡ್ತಾರೆ. ಉಂಡೆ ಮಾಡಿಬಿಟ್ಟು ಇದರ ಮಧ್ಯೆ ಒಂದು ಹೋಲ್ ಇದು ಥರ ಮಾಡಿ ಹೀಗೆ ಹೀಗೆ ಬೇಯಲಿಕ್ಕೆ ಕೂಡ ಇಡ್ತಾರೆ. ಅಥವಾ ಇನ್ನೂ ಸ್ವಲ್ಪ ತೆಳ್ಳಗೆ ಕಪ್ ಶೇಪಲ್ಲಿ ಮಾಡಿದ್ರೆ ಮಕ್ಕಳಿಗೆ ಇದೊಂಥರ ಡಿಸೈನ್ ಥರ ಕಾಣಿಸುತ್ತೆ, ಥರ ಖುಷಿಯಾಗುತ್ತೆ ಬೇರೆ. ನೋಡಿ, ಈ ಕಪ್ ಶೇಪಲ್ಲಿ ಮಾಡಿ ಇಟ್ಟು ಬೇಯಲಿಕ್ಕೆ ಇಡ್ಬೋದು.
ನೋಡಿ, ನೋಡಿ, ಈ ಶೇಪಲ್ಲಿ ಬೇಯಲಿಕ್ಕೆ ಇಡ್ಬೋದು. ಮಕ್ಕಳಿಗೂ ಕೂಡ ಇಷ್ಟ ಆಗ್ತದೆ ಅದು. ಹೀಗೆ ರೌಂಡ್ ಮಾಡಿ ಇದನ್ನು ಮಧ್ಯದಲ್ಲಿ ಪ್ರೆಸ್ ಮಾಡಿ ಕೈ ಒದ್ದೆ ಮಾಡಿಕೊಂಡು ಅಥವಾ ಎಣ್ಣೆ ಕೈ ಮಾಡಿಕೊಂಡು ಹೀಗೆ ಕಪ್ ಶೇಪಲ್ಲಿ ನೋಡಿ, ಈ ಥರ ಮಾಡಿದರೆ ಒಳಗಡೆ ಎಲ್ಲ ಬೇಯ್ತದೆ ಕ್ಲೀನಾಗಿ. ತುಂಬ ಟೇಸ್ಟಿಯಾಗಿ ಇರ್ತದೆ. ಮಕ್ಕಳಿಗೆ ಚಟ್ನಿ ಜೊತೆ, ಸಾರು ಜೊತೆ, ಅಥವಾ ಚಿಕನ್ ಸಾರು ಜೊತೆ, ಅಥವಾ ವೆಜಿಟೇರಿಯನ್ ಅವರು ಆಲೂಗಡ್ಡೆ ಸಾಂಬಾರು, ಅಥವಾ ಚಟ್ನಿ, ಕೆಂಪು ಚಟ್ನಿ, ಅಥವಾ ನಾವು ಇಡ್ಲಿಗೆಲ್ಲ ಚಟ್ನಿ, ದೋಸೆಗೆಲ್ಲ ಮಾಡ್ತೇವಲ್ಲ ಆ ಚಟ್ನಿ, ಈ ಜೊತೆ ಎಲ್ಲ ತಿನ್ಬೋದು, ಚೆನ್ನಾಗಿರ್ತದೆ. ನೋಡಿ, ಇದು ನಮ್ಮ ಮಂಗಳೂರಿನ, ಉಡುಪಿ ಮಂಗಳೂರಿನ ಕಡೆ ಟ್ರೆಡಿಷನಲ್ ಫುಡ್ ಇದು. ಇದಕ್ಕೆ ಪುಂಡಿ ಅಂತ ಕರೀತಾರೆ. Traditional food Mangaluru, Udupi side, ನಮ್ಮ ಕರಾವಳಿಯ ಟ್ರೆಡಿಷನಲ್ ಫುಡ್. ಇದು ದೋಸೆ ಅಕ್ಕಿ ಜೊತೆ ನಾವು ಕುಚ್ಚಲಕ್ಕಿನ ಬೆರೆಸಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ.
2 ಗ್ಲಾಸು ದೋಸೆ ಅಕ್ಕಿ ಜೊತೆ ನಾನು 1 ಗ್ಲಾಸು ಕುಚ್ಚಲಕ್ಕಿ ಹಾಕಿ ನೆನೆಸಿಟ್ಟಿದ್ದೆ. ನೈಸಾಗಿ ರುಬ್ಬಿ ಬಿಸಿ ಮಾಡಿ ಈ ಥರ ಅದನ್ನು ಕಪ್ ಶೇಪಲ್ಲಿ ಹಾಕಿ ಬೇಯಿಸಿ ಚಟ್ನಿ ಅಥವಾ ಚಿಕನ್ ಸಾರು ಜೊತೆ ಒಳ್ಳೆ ಕಾಂಬಿನೇಷನ್. ಚಿಕನ್ ಸಾರು ಜೊತೆನೂ ತಿನ್ಬೋದು, ಚಟ್ನಿ ಜೊತೆನೂ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ ಇದು. ಎಲ್ಲ ನಮ್ಮ ಕಡೆ ಎಲ್ಲ ಮಂಗಳೂರು ಕರಾವಳಿ ಸೈಡು ಎಲ್ಲ ಫಂಕ್ಷನ್ಗಳಿಗೂ ಹೆಚ್ಚಾಗಿ ಮಾಡ್ತಾರೆ ಮನೆಗಳಲ್ಲಿ. ಇದನ್ನು ನಮ್ಮ ಕಡೆ ದೈವಾರಾಧನೆ ಇರೋದ್ರಿಂದ ಅಲ್ಲಿ ನಮ್ಮದು ದೈವದು ಪೂಜೆ ಎಲ್ಲ ಮಾಡ್ತೇವೆ ವರ್ಷ ತಂಬಿಲ ಅಂತ. ಆವಾಗ ಎಲ್ಲ ಇದನ್ನು ಮಾಡ್ತಾರೆ ಪುಂಡಿ ಅಂತ. ತುಂಬ ರುಚಿಯಾಗಿರುತ್ತೆ, ತುಂಬ ಇಷ್ಟಪಡ್ತಾರೆ ಎಲ್ಲರೂ ಇದನ್ನು ನಮ್ಮ ಮನೆಯಲ್ಲಿ. ನೀವು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಹೀಗೆ ಕಪ್ ಶೇಪಲ್ಲಿ ಮಾಡಿ ಪುಂಡಿಯನ್ನು ಪುಂಡಿ ಅಂತ ಹೇಳ್ತೇವೆ ಇದಕ್ಕೆ ನಾವು ನಮ್ಮ ಕರಾವಳಿ ಸೈಡು. ಈ ಥರ ಕಪ್ ಶೇಪ್ ಮಾಡಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಒಂದು 20 ನಿಮಿಷ ಇದು ಬೇಯಬೇಕು. ಬೆಂದ ಮೇಲೆ ಇದಕ್ಕೆ ಚಟ್ನಿ ಅಥವಾ ಇದ್ರ ಚಿಕನ್ ಸಾರು ಅಥವಾ ಯಾವುದಾದ್ರೂ ಸಾಂಬಾರು ಜೊತೆನೂ ತಿನ್ಬೋದು. ಚಟ್ನಿ ಜೊತೆ ಚೆನ್ನಾಗಿರುತ್ತೆ, ಎಲ್ಲ ಜೊತೆನೂ ಚಿಕನ್ ಸಾರು ಜೊತೆ ಸೂಪರಾಗಿರುತ್ತೆ. ಪುಂಡಿಗೆ ನಾನು ಚಟ್ನಿ ಮಾಡ್ತಾ ಇದ್ದೇನೆ. ಚಟ್ನಿಗೆ ನಾನು ಇವತ್ತು ಸೋಮವಾರ ನಾವು ಚಿಕನ್ ತಿನ್ನೋದಿಲ್ಲ, ಅದಕ್ಕೆ ಚಟ್ನಿ ಮಾಡ್ತೇನೆ. ಚಿಕನ್ ಸಾರು ನಿನ್ನೆ ಇತ್ತು, ಚಿಕನ್ ಸಾರು ಚಟ್ನಿ ಮಾಡ್ತಾಯಿದ್ದೇನೆ. ನೋಡಿ, ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೇನೆ. ಹಾಗೆ ಒಂದು ಸಣ್ಣದಾದ ಹುಣಸೆಹಣ್ಣು, ಒಂದು 2 ಬೆಳ್ಳುಳ್ಳಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಹುರಿದಿಟ್ಟಿದ್ದೆ ಇದನ್ನು. ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು, ಹಾಗೆ ಖಾರದ್ದು ಒಂದು 3, ನಿಮ್ಗೆ ಎಷ್ಟು ಬೇಕು ಖಾರಕ್ಕೆ ನೋಡಿಕೊಂಡು ಹಾಕಿ. ಸ್ವಲ್ಪ ಕಲ್ಲುಪ್ಪು, ನಾನು ಕಲ್ಲುಪ್ಪು ಯೂಸ್ ಮಾಡ್ತೇನೆ. ಎಷ್ಟು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಪುಂಡಿ ಚೆನ್ನಾಗಿ ಬೇಯ್ದಿದೆ, ಕಾಣಿಸ್ತಾ ಇದೆಯಾ? 20 ನಿಮಿಷ ಆಯಿತು. ಒಗ್ಗರಣೆಗೆ ಹಾಕೋಣ. ಚಟ್ನಿಗೆ ಒಗ್ಗರಣೆ ಕೊಡ್ತಾ ಇದ್ದೇನೆ. ಚಟ್ನಿ ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಹಾಕೋಣ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸಿಂಪಲ್ ಒಗ್ಗರಣೆಗೆ ಏನು ಜಾಸ್ತಿ ಏನು ಹಾಕಲ್ಲ. ಸ್ವಲ್ಪ ಉದ್ದಿನಬೇಳೆ, ಸಾಸಿವೆ ಒಂದು ಸ್ಪೂನು, ಇದಕ್ಕೆ ಸ್ವಲ್ಪ ಪುಂಡಿ ದೀತೆ. ಚಟ್ನಿ ರೆಡಿ ಆಯಿತು. ನೋಡಿ, ಪುಂಡಿ ರೆಡಿಯಾಗಿದೆ. ಈಗ ಚೆನ್ನಾಗಿ ಒಂದು 20 ನಿಮಿಷ ಬೆಂದಿದೆ. ಆಲ್ರೆಡಿ ಅದು ನಾವು ಬಿಸಿ ಮಾಡಿ ಮಾಡಿರೋದ್ರಿಂದ ಆಲ್ರೆಡಿ ಬೆಂದಿರುತ್ತೆ. ಅಂದಾಗ ಒಂದು 20 ನಿಮಿಷ ಬೆಂದಿದೆ. ನೋಡಿ, ಈ ಥರ ರೆಡಿಯಾಗಿದೆ. ಚಟ್ನಿನೂ ರೆಡಿ ಆಯಿತು.
ಪುಂಡಿ ಮತ್ತು ಚಟ್ನಿ ರೆಡಿಯಾಗಿದೆ. ಇದು ಬಿಸಿ ಬಿಸಿಯಾಗಿ ಚಟ್ನಿ ಜೊತೆ, ನೀವು ಚಿಕನ್ ಸಾರು ಜೊತೆ, ಯಾವ ಜೊತೆ ಬೇಕಾದ್ರೂ ತಿನ್ಬೋದು. ವೆಜಿಟೇರಿಯನ್ಸು ವೆಜಿಟೇಬಲ್ ಸಾರು ಜೊತೆನೂ ತಿನ್ಬೋದು. ಆಲೂಗಡ್ಡೆ ಸಾಂಬಾರು ಇದರಲ್ಲೆಲ್ಲ ಸಖತ್ತಾಗಿ ತುಂಬ ಟೇಸ್ಟಿಯಾಗಿ ಇರುತ್ತದೆ.